ಭಾರತೀಯ ಪಾಸ್ಪೋರ್ಟ್ ಶ್ರೇಯಾಂಕ ನೂರ ನಲವತ್ತೆಂಟಕ್ಕೆ ಕುಸಿತ. ಇದು ನಿಜವಾಗ್ಲೂ ಭಾರತೀಯರಿಗೆ ಬಿಗ್ ಶಾಕ್. ನಮ್ಮ ದೇಶದ ಪಾಸ್ಪೋರ್ಟ್ ರ್ಯಾಂಕ್ ಪಾತಾಳಕ್ಕೆ ಕುಸಿದಿದೆ. ಭಾರತ ಆಫ್ರಿಕನ್ ದೇಶಗಳಿಗಿಂತಲೂ ಹಿಂದೆ ಉಳಿದಿರೋದು ದೊಡ್ಡ ಅವಮಾನವೇ ಸರಿ. ಭಾರತೀಯ ನೊಮ್ಯಾಡ್ ಕ್ಯಾಪಿಟಲಿಸ್ಟ್ ಪಾಸ್ಪೋರ್ಟ್ ಸೂಚ್ಯಾಂಕ ಎರಡು ಸಾವಿರದ ಇಪ್ಪತ್ತೈದರ ಪ್ರಕಾರ ಭಾರತ ವಿಶ್ವದ ನೂರ ತೊಂಬತ್ತೊಂಬತ್ತು ದೇಶಗಳ ಪೈಕಿ ನೂರ ನಲವತ್ತೆಂಟನೇ ಸ್ಥಾನದಲ್ಲಿದೆ. ಭಾರತದ ರ್ಯಾಂಕಿಂಗ್ ಈ ಪರಿ ಕುಸಿದಿದ್ರಿಂದ ಕಳೆದ ವರ್ಷ ಭಾರತೀಯ ಪಾಸ್ಪೋರ್ಟ್ ನೂರ ನಲವತ್ತೇಳನೇ ಶ್ರೇಯಾಂಕ ಪಡೆದು ಮೊಜಾಂಬಿಕ್ ಅನ್ನು ಆಫ್ರಿಕಾದ ಚಿಕ್ಕ ದೇಶದೊಂದಿಗೆ ಸ್ಥಾನ ಹಂಚಿಕೊಂಡಿತ್ತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎಪ್ಪತ್ತಾರನೇ ರ್ಯಾಂಕ್, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೂರ ನಲವತ್ತೆಂಟನೇ ರ್ಯಾಂಕ್. ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ದೇಶದ ಪಾಸ್ಪೋರ್ಟ್ ರ್ಯಾಂಕ್ ಎಪ್ಪತ್ತಾರರಲ್ಲಿತ್ತು. ಮೋದಿ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಪಾಸ್ಪೋರ್ಟ್ ರ್ಯಾಂಕಿಂಗ್ ಅನ್ನು ಎತ್ತರೆತ್ತರಕ್ಕೆ ಏರಿಸಲಾಗುವುದು ಅಂತ ಸ್ವತಃ ಮೋದಿಯವರೇ ಭರವಸೆ ಕೊಟ್ಟಿದ್ರು.
भारत के पासपोर्ट की ताकत बढ़ गई।
मैं अब ऐसा हिंदुस्तान देखता हूं कि दुनिया वीजा के लिए लाइन में खड़ी रहेगी।
ಆದ್ರೆ ಮೋದಿ ಮಾತಿನಂತೆ ನಮ್ಮ ಪಾಸ್ಪೋರ್ಟ್ ರ್ಯಾಂಕ್ ಮಾತ್ರ ಏರೋ ಬದಲು ಕುಸಿಯುತ್ತಲೇ ಬಂತು. ಅದರ ಚಾರ್ಟ್ ಹೀಗಿದೆ ನೋಡಿ. ಪಾಸ್ಪೋರ್ಟ್ ಶ್ರೇಯಾಂಕ ಕುಸಿದ್ರೆ ಏನಾಗುತ್ತೆ? ಪಾಸ್ಪೋರ್ಟ್ ಶ್ರೇಯಾಂಕ ಕುಸಿದ್ರೆ ಭಾರತೀಯರಿಗೆ ಬೇರೆ ದೇಶದ ವೀಸಾ ಪಡೆಯಲು ಕಷ್ಟ ಆಗುತ್ತೆ, ಪ್ರಯಾಣದ ವೆಚ್ಚ ಹೆಚ್ಚಾಗುತ್ತೆ, ಮೂರನೇ ದರ್ಜೆ ಪ್ರಯಾಣಿಕರೆಂದು ನಮ್ಮನ್ನ ಪರಿಗಣಿಸಲಾಗುತ್ತೆ. ಅಲ್ಲದೆ ಕೆಲವು ಸಂದರ್ಭಗಳಲ್ಲಿ ಕಠಿಣ ಪರಿಶೀಲನೆಗೆ. ಭಾರತೀಯ ಪಾಸ್ಪೋರ್ಟ್ ಶ್ರೇಯಾಂಕ ನೂರ ನಲವತ್ತೆಂಟಕ್ಕೆ ಕುಸಿತ. ಇದು ನಿಜವಾಗ್ಲೂ ಭಾರತೀಯರಿಗೆ ಬಿಗ್ ಶಾಕ್. ನಮ್ಮ ದೇಶದ ಪಾಸ್ಪೋರ್ಟ್ ರ್ಯಾಂಕ್ ಪಾತಾಳಕ್ಕೆ ಕುಸಿದಿದೆ. ಭಾರತ ಆಫ್ರಿಕನ್ ದೇಶಗಳಿಗಿಂತಲೂ ಹಿಂದೆ ಉಳಿದಿರೋದು ದೊಡ್ಡ ಅವಮಾನವೇ ಸರಿ. ಭಾರತೀಯ ನೊಮ್ಯಾಡ್ ಕ್ಯಾಪಿಟಲಿಸ್ಟ್ ಪಾಸ್ಪೋರ್ಟ್ ಸೂಚ್ಯಾಂಕ ಎರಡು ಸಾವಿರದ ಇಪ್ಪತ್ತೈದರ ಪ್ರಕಾರ ಭಾರತ ವಿಶ್ವದ ನೂರ ತೊಂಬತ್ತೊಂಬತ್ತು ದೇಶಗಳ ಪೈಕಿ ನೂರ